ಸ್ಯಾಂಡಲ್ವುಡ್ನ ಸಂಪೂರ್ಣ ಮಾಹಿತಿಗಾಗಿ ನಮ್ಮ KFI YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ.
ಬಿಗ್ ಬಾಸಲ್ಲಿದ್ದಾಗ ನಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣವ್ರನ್ನ ಕಳ್ಕೊಂಡ್ವಿ.
ಹೌದು.
ಬಂದಿದ ತಕ್ಷಣ ಅವ್ರನ್ನ ಮನೆಗೆ ಭೇಟಿ ಕೊಟ್ರಿ.
ಹಾಂ,
ಸೊ ನೀವು ಏನು ನೋಡ್ಕೊಂಡ್ರು ಅವ್ರ ಬಗ್ಗೆ ಏನು?
ಏನಿಲ್ಲ, ನಾವು ಚಿಕ್ಕ ವಯಸ್ಸಿಂದನೂ, ನಾನು ಮಂಡ್ಯದವನೇ ಆಗಿರೋದ್ರಿಂದ ಚಿಕ್ಕ ವಯಸ್ಸಿಂದನೂ ನಾವೆಲ್ಲ ಅಂಬರೀಷ್ ಅಣ್ಣನ ಭಕ್ತರು, ಫ್ಯಾನ್ಸ್ ನಾವು. ಸೊ ನಾವೆಲ್ಲ ಅವ್ರ ಸಿನಿಮಾಗಳನ್ನ ಯಾವುದೂ ಬಿಡ್ತಿರ್ಲಿಲ್ಲ, ಚಿಕ್ಕ ವಯಸ್ಸಿನಲ್ಲೇ ಬಿಡ್ತಿರ್ಲಿಲ್ಲ. ಅವಾಗಿಂದ ನೋಡ್ಕೊಂಡು ಬಂದವರಲ್ವಾ. ಸೊ ಹಂಗೆಲ್ಲೋ ಚಿಕ್ಕ ವಯಸ್ಸಿಂದನೂ ಅವ್ರ ಸಿನಿಮಾಗಳು ನೋಡ್ಕೊಂಡು ಬಂದು ಅದೇ ಕುಟುಂಬಕ್ಕೆ ಚಿತ್ರರಂಗಕ್ಕೆ ನಾನು ಬಂದು ನನಗೂ ಅದೇ ಇದರಲ್ಲೇ ಕೆಲಸ ಮಾಡುವಂಥ ಒಂದು ಅವಕಾಶಗಳು ಸಿಕ್ತು. ಸೊ ಹಂಗಾಗಿ ನಮಗೆ ಅಲ್ಲಿ ಮನೆ ಒಳಗಡೆ ಇದ್ದಾಗ ಶಾಕ್ ನಮಗೆ ಸಡನ್ನಾಗಿ. ಇಲ್ಲಾಗಿ ಒಂದು ವಾರ ಆಗಿತ್ತು. ಒಂದು ವಾರ ಆದಮೇಲೆ ನ್ಯೂಸ್ ಗೊತ್ತಾದ ತಕ್ಷಣ ಅದು ತಡ್ಕೊಳಕ್ಕಾಗಲಿಲ್ಲ. ಜೊತೆಗೆ ಕಡೆಯದಾಗಿ ಮುಖನೂ ಸಿಗಲಿಲ್ವಲ್ಲ, ಮುಖ ನೋಡೋಕ್ಕಾಗಲಿಲ್ವಲ್ಲ ಅನ್ನೋ ಬೇಜಾರು. ಅದಕ್ಕೆ ಬರ್ತಿದ್ದಂಗೆ ನಾನು ಅವರ ಸ್ಮಾರಕಕ್ಕೆಲ್ಲ ಹೋಗಿ ನಾನು ಅವರ ಆಶೀರ್ವಾದ ಪಡ್ಕೊಂಡು ಬಂದೆ.
ಸೊ ಬಿಗ್ ಬಾಸ್ ಹೊರಗಡೆ ಬಂದ ನಂತರ ನಿಮ್ಮ ಕೆರಿಯರ್ಲಿ ಏನಾದರೂ ಚೇಂಜಸ್ ಆಗಿದೆಯಾ? ಯಾವ್ದಾದ್ರು ಅವಕಾಶಗಳು ಬಂದಿದೆಯಾ?
ಇದು ಅವಕಾಶಗಳಿಗೇನು ಬ ಇದೆ ಸರ್, ಅವಕಾಶಗಳು ತುಂಬ ಇದೆ.
ಏನು ನಿಮ್ಮ ಪ್ಲ್ಯಾನ್ಸ್ ಏನಿದೆ?
ಫೋನ್ ಆನ್ ಮಾಡೇ ನಾನು ಒಂದು ಟೆನ್ ಟ್ವೆಲ್ ಅವರ್ಸ್ ಆಯಿತು, ಅಷ್ಟರಲ್ಲೇ ಹಲ್ವಾರು ಕಾಲ್ಗಳು ಬಂದಿದೆ. ಈಗ ಸದ್ಯಕ್ಕೆ ನಾನು ಒಂದು ಟೆನ್ ಫಿಫ್ಟೀನ್ ಡೇಸ್ ಸ್ವಲ್ಪ ನಾನು ಆರಾಮಾಗಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಏನೆಲ್ಲ ಮಾಡಬೇಕು, ಸಾಂಗ್ಸ್ಗಳು, ಮ್ಯೂಸಿಕ್ಕು ಬಗ್ಗೆ ಅದಾದಮೇಲೆ ಯೋಚನೆ ಮಾಡ್ತೀನಿ.
ಖಂಡಿತ ಸರ್, ನಿಮ್ಮೆಲ್ಲ ಫ್ಯೂಚರ್ ಪ್ರಾಜೆಕ್ಟ್ಸ್ಗೆ ನಮ್ಮ ಕಡೆಯಿಂದ all the best. Thank you sir.
Thank you, thank you so much. Hi, ನಾನು ನಿಮ್ಮ ನವೀನ್ ಸಜ್ಜು. ಸ್ಯಾಂಡಲ್ವುಡ್ ಎಲ್ಲ ಅಪ್ಡೇಟ್ಸ್ಗೆ ಸಬ್ಸ್ಕ್ರೈಬ್ ಮಾಡಿ K F I.